ಹಾಯ್, ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶೀತಲಾಷ್ಟಮಿ ಪ್ರತಿ ತಿಂಗಳು ಬರುತ್ತದೆ. ಆದರೆ ಶೀತಲಾಷ್ಟಮಿ ಎಂದು ಕರೆಯಲ್ಪಡುವ ಜ್ಯೇಷ್ಠ ತಿಂಗಳ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಗೆ ವಿಶೇಷ ಮಹತ್ವವಿದೆ. ಈ ಶೀತಲಾಷ್ಟಮಿ ಸೋಮವಾರ ಅಥವಾ ಶುಕ್ರವಾರದಂದು ಬಿದ್ದರೆ ಇದು ಇನ್ನಷ್ಟು ಮಹತ್ವವನ್ನು ಹೊಂದಿರುತ್ತದೆ ಎಂದು ಹೇಳಲಾಗುತ್ತದೆ. ಇದಕ್ಕೆ ಕಾರಣ ಈ 2 ತಿಂಗಳು ಶೀತಲಾ ಮಾತೆಗೆ ಸೇರಿವೆ. ಈ ದಿನದಂದು ಮಾಡಿದ ಪೂಜೆಯಿಂದ ಶೀತಲಾದೇವಿಯು ತುಂಬಾ ಸಂತೋಷಗೊಳ್ಳುತ್ತಾಳೆ ಎನ್ನುವ ನಂಬಿಕೆ ಇದೆ. ಶೀತಲಾ ಅಷ್ಟಮಿಯನ್ನ ಬಾಶೋಡ ಎಂದು ಕರೆಯುತ್ತಾರೆ. ಕೃಷ್ಣ ಪಕ್ಷ ಅಷ್ಟಮಿಯಂದು ಅಂದರೆ ಹೋಳಿಯ 8 ದಿನಗಳ ನಂತರ ಆಚರಿಸಲಾಗುತ್ತದೆ. ಉತ್ತರ ಪ್ರದೇಶ, ಗುಜರಾತ್, ರಾಜಸ್ಥಾನ್ ಮುಂತಾದ ಉತ್ತರ ಭಾರತದ ರಾಜ್ಯಗಳಲ್ಲಿ ಇದನ್ನು ಜನಪ್ರಿಯವಾಗಿ ಆಚರಿಸಲಾಗುತ್ತದೆ. ಶೀತಲಾ ಮಾತೆಯನ್ನ ಹಿಂದೂ ಪುರಾಣಗಳಲ್ಲಿ ಪ್ರಮುಖ ದೇವತೆ ಎಂದು ಕರೆಯಲಾಗುತ್ತದೆ. ದೇವಿಯು ಕತ್ತೆಯ ಮೇಲೆ ಕುಳಿತಿದ್ದಾಳೆ ಮತ್ತು ಬೇವಿನೆಲೆಗಳು, ಪೊರಕೆ, ಸಾರು ಮತ್ತು ಮಡಕೆಯನ್ನ ಹಿಡಿದಿರುವಂತೆ ಚಿತ್ರಿಸಲಾಗಿದೆ. ಆಕೆಯ ವೈಭವವನ್ನ ಹಲವಾರು ಧಾರ್ಮಿಕ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಸ್ಕಂದ ಪುರಾಣದಲ್ಲಿ ಶೀತಲ ಅಷ್ಟಮಿಯ ಪೂಜೆಯ ಪ್ರಯೋಜನವನ್ನ ಬಹಳ ವಿವರವಾಗಿ ವಿವರಿಸಲಾಗಿದೆ. ಶಿವನು ಬರೆದಿರುವ ಶೀತಲ ಮಾತಾ ಸ್ತೋತ್ರವನ್ನ ಶೀತಲಾಷ್ಟಕ ಎಂದು ಸಹ ಸ್ಕಂದ ಪುರಾಣದಲ್ಲಿ ಕಾಣಬಹುದು. ಅವಳು ದುರ್ಗಾ ಅಥವಾ ಶಕ್ತಿಯ ಅವತಾರವಾಗಿ ಸಿಡುಬು, ದಡಾರ, ಚಿಕನ್ ಪಾಕ್ಸ್ ಮತ್ತು ಇತರ ಚರ್ಮ ಸಂಬಂಧಿ ಸಮಸ್ಯೆಗಳು, ಹೃದಯ ಸಂಬಂಧಿ ಕಾಯಿಲೆಗಳಂತಹ ವಿವಿಧ ಕಾಯಿಲೆಗಳಿಂದ ನಮ್ಮನ್ನ ರಕ್ಷಿಸುತ್ತಾಳೆ. ಉತ್ತಮ ಆರೋಗ್ಯ ಪಡೆಯಲು ಶೀತಲಾ ಮಾತೆಯನ್ನ ಪೂಜಿಸಲಾಗುತ್ತದೆ. ಈ ದಿನದಂದು ಉಪವಾಸ ಮಾಡುತ್ತಾರೆ. ವಿಶೇಷವಾಗಿ ಸಣ್ಣ ಶಿಶುಗಳನ್ನ ರೋಗಗಳಿಂದ ರಕ್ಷಿಸಲು ಮಾಡಲಾಗುತ್ತದೆ. ಸ್ಕಂದ ಪುರಾಣದ ಪ್ರಕಾರ ಬ್ರಹ್ಮದೇವರು ಶೀತಲಾ ಮಾತೆಗೆ ಭೂಮಿಯ ಮೇಲಿನ ಎಲ್ಲ ಜನರ ಆರೋಗ್ಯವನ್ನ ನೋಡಿಕೊಳ್ಳುವ ಜವಾಬ್ದಾರಿಯನ್ನ ನೀಡಿರುತ್ತಾನೆ. ಶೀತಲಾದೇವಿ ದೇವಸ್ಥಾನದಲ್ಲಿ ಈ ದಿನ ವಿಶೇಷ ಪೂಜೆಯನ್ನ ಮಾಡಲಾಗುತ್ತದೆ. ಈ ದಿನ ಒಲೆಯನ್ನ ಹಚ್ಚುವುದಿಲ್ಲ. ಒಲೆಯಲ್ಲಿ ಯಾವುದೇ ರೀತಿಯ ಆಹಾರವನ್ನ ತಯಾರಿಸುವುದಿಲ್ಲ. ಶೀತಲಾಷ್ಟಮಿಯ ಹಿಂದಿನ ದಿನ ಆಹಾರವನ್ನ ತಯಾರಿಸಿಟ್ಟುಕೊಂಡು ಶೀತಲಾದೇವಿಗೂ ಈ ಆಹಾರವನ್ನೇ ಅರ್ಪಿಸಿ ಅದೇ ಆಹಾರವನ್ನ ಸೇವಿಸುತ್ತಾರೆ. ಒಂದು ದಿನ ಶೀತಲಾದೇವಿಯು ತನಗೆ ಯಾರು ಭಕ್ತ ಎಂದು ತಿಳಿಯಲು ಭೂಮಿಗೆ ಭೇಟಿ ನೀಡಲು ಯೋಚಿಸಿದಳು. ಆದ್ದರಿಂದ ಅವಳು ಮುದುಕಿಯ ರೂಪದಲ್ಲಿ ರಾಜಸ್ಥಾನದ ಡೊಂಗರಿಗೆ ಹೋದಳು.
ಮತ್ತು ಅವಳಿಗೆ ಯಾವುದೇ ದೇವಾಲಯ ಅಥವಾ ವ್ಯಕ್ತಿ ಇಲ್ಲ ಎಂದು ನೋಡಿದಳು. ಅವಳು ಹಳ್ಳಿಯಲ್ಲಿ ತಿರುಗಾಡುತ್ತಿದ್ದಾಗ ಒಬ್ಬ ಮಹಿಳೆ ಮನೆಯ ಮೇಲಿನಿಂದ ಬೇಯಿಸಿದ ಅಕ್ಕಿ ನೀರನ್ನು ಎಸೆದಳು. ಆ ಕುದಿಯುವ ನೀರು ಮಾತಾ ಶೀತಲಾ ಮೇಲೆ ಬಿದ್ದ ಪರಿಣಾಮವಾಗಿ ದೇಹದ ಮೇಲೆ ಗುಳ್ಳೆಗಳು ಬಂದವು. ಅವಳು ಸಹಾಯಕ್ಕಾಗಿ ಎಲ್ಲೆಡೆ ಓಡುತ್ತಿದ್ದಳು. ಆದರೆ ಯಾರೂ ಅವಳ ಬಳಿಗೆ ಹೋಗಲಿಲ್ಲ. ಬದಲಿಗೆ ಜನರು ಅವಳನ್ನು ನೋಡಿ ನಗುತ್ತಿದ್ದರು. ಒಬ್ಬ ಕುಂಬಾರ ಮಹಿಳೆ ತನ್ನ ಮನೆಯ ಹೊರಗೆ ಕುಳಿತಿದ್ದಳು. ಮುದುಕಿ ತೀವ್ರವಾಗಿ ಸುಟ್ಟು ಹೋದದ್ದನ್ನು ನೋಡಿದ ತಕ್ಷಣ ಅವಳು ನೋವನ್ನು ಸಹಿಸಲಾರದೆ ಮುದುಕಿಯ ಮೇಲೆ ತಣ್ಣೀರು ಸುರಿಯಲು ಮುಂದಾದಳು. ಅವಳು ನಿನ್ನೆ ರಾತ್ರಿ ಸಿದ್ಧಪಡಿಸಿದ ಮೊಸರು ಮತ್ತು ರಾಬ್ರಿಯನ್ನು ಸಹ ಅರ್ಪಿಸಿದಳು. ನಂತರ ಕುಂಬಾರ ಮಹಿಳೆ ತನ್ನ ಮನೆಯಲ್ಲಿರುವ ಊಟವನ್ನು ಕೂಡ ನೀಡಲು ಮುಂದಾದಳು. ಮುದುಕಿಯ ಕೂದಲನ್ನ ತೆರೆದ ಕ್ಷಣವೇ ಅವಳ ತಲೆಯ ಮೇಲೆ ಕಣ್ಣು ಕಂಡು ಭಯವಾಯಿತು. ಆಕೆಯ ಸೇವೆಯಿಂದ ಪ್ರಭಾವಿತಳಾದ ಮುದುಕಿಯು ಆಕೆಗೆ ತಾನು ಶೀತಲಾ ಮಾತೆ ಎಂದು ಹೇಳಿ ವರವನ್ನ ಕೇಳುವಂತೆ ಆಜ್ಞಾಪಿಸಿದಳು. ಕುಂಬಾರ ಮಹಿಳೆ ಗ್ರಾಮದಲ್ಲಿ ಶಾಶ್ವತವಾಗಿ ದೇವಸ್ಥಾನದಲ್ಲಿರುವಂತೆ ಕೇಳಿಕೊಂಡಳು. ಮಾತೆ ಒಪ್ಪಿ ಕಣ್ಮರೆಯಾದಳು. ಅಂದಿನಿಂದ ಉತ್ತರ ಭಾರತದಾದ್ಯಂತ ಜನರು ಕೃಷ್ಣ ಪಕ್ಷದಂದು ಶೀತಲಾಷ್ಟಮಿಯನ್ನ ಆಚರಿಸುತ್ತಾರೆ. ಶೀತಲ ಅಷ್ಟಮಿಯ ದಿನದಂದು ಪೂರ್ಣ ಭಕ್ತಿ ಮತ್ತು ನಂಬಿಕೆಯೊಂದಿಗೆ ಶೀತಲಾದೇವಿಗೆ ನೀರನ್ನು ಅರ್ಪಿಸಿ. ಸ್ವಲ್ಪ ನೀರು ಉಳಿಸಿ ಮತ್ತು ಅದನ್ನು ಪ್ರತಿ ಕೋಣೆಯಲ್ಲಿ ಮತ್ತು ಮನೆಯ ಪ್ರತಿಯೊಂದು ದಿಕ್ಕಿನಲ್ಲಿಯೂ ಸಿಂಪಡಿಸಿ. ನೆನಪಿನಲ್ಲಿಡಿ, ಚುಮುಕಿಸುವಾಗ ಕುಟುಂಬದ ಎಲ್ಲ ಸದಸ್ಯರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುವಂತೆ ಆಶೀರ್ವದಿಸು ಎಂದು ಶೀತಲಾದೇವಿಯನ್ನ ಪ್ರಾರ್ಥಿಸಿ. ಇದರ ನಂತರ ಕಡ್ಡಾಯವಾಗಿ ಗೋಮಾತೆಯನ್ನ ಪೂಜಿಸಿ. ಪ್ರತಿ ಶೀತಲ ಅಷ್ಟಮಿಯಂದು ಇದನ್ನು ಮಾಡೋದ್ರಿಂದ ಜೀವನದಲ್ಲಿ ಎಂದಿಗೂ ಸಂತೋಷ ಮತ್ತು ಸಮೃದ್ಧಿಗೆ ಕೊರತೆ ಎದುರಾಗುವುದಿಲ್ಲ ಎನ್ನುವ ನಂಬಿಕೆ ಇದೆ. ಶೀತಲಾದೇವಿಯ ಫೋಟೋ ಅಥವಾ ಯಾವುದೇ ವಿಗ್ರಹ ಇದ್ದರೆ ಅದನ್ನು ಒಂದು ಹಲಗೆಯ ಮೇಲಿರಿಸಿ ನಂತರ ವಿಗ್ರಹಕ್ಕೆ ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂವುಗಳನ್ನು ಅರ್ಪಿಸಿ. ಇದರ ನಂತರ ಒಂದು ದಿನ ಮುಂಚಿತವಾಗಿ ಸಿದ್ಧಪಡಿಸಿದ ಪೂರಿ ಹಲ್ವವನ್ನು ತಾಯಿಗೆ ಅರ್ಪಿಸಿ. ಶೀತಲಾದೇವಿಗೆ ಭೋಗವನ್ನು ಅರ್ಪಿಸಿದ ನಂತರ ತುಳಸಿ ಹಾರವನ್ನು ತೆಗೆದುಕೊಂಡು ವಂದೇಹಂ ಶೀತಲಾಂ ದೇವಿ ರಾಸಬಸ್ಥಾಂ ದಿಗಂಬರಂ ಮರ್ಜಾನ್ ನೀಕಲಾಶೋಪೇತಂ ಶೂರ್ಪಾಲಂಕೃತಂ ಮಸ್ತಕಾಂ ಎಂಬ ಮಂತ್ರವನ್ನು 5 ಬಾರಿ ಪಠಿಸಬೇಕು. ಇದರ ನಂತರ ಹೃದಯದಲ್ಲಿ ಶೀತಲಾದೇವಿಯನ್ನ ಕುರಿತು ಆಕೆಯ ಅನುಗ್ರಹವನ್ನು ನಿಮ್ಮ ಮೇಲೆ ಸುರಿಯುವಂತೆ ಮತ್ತು ರೋಗಗಳಿಂದ ಪರಿಹಾರವನ್ನು ನೀಡುವಂತೆ ಪ್ರಾರ್ಥಿಸಿ. ಪ್ರತಿ ಶೀತಲ ಅಷ್ಟಮಿಯಲ್ಲೂ ಇದನ್ನು ನಿಯಮಿತವಾಗಿ ಮಾಡೋದರಿಂದ ಒಬ್ಬರು ಶೀತಲಾದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ವ್ಯಕ್ತಿಯು ಆರೋಗ್ಯವಾಗಿರುತ್ತಾನೆ ಎಂದು ನಂಬಲಾಗಿದೆ.
ಮಾತಾ ಶೀತಲಾಷ್ಟಕವು ಪರಮ ಪವಿತ್ರವಾದ, ಮಂಗಳಕರವಾದ, ಸಕಲ ಶೀತಕ್ಕೆ ಸಂಬಂಧಪಟ್ಟ ಕಾಯಿಲೆಯನ್ನು ಹೋಗಲಾಡಿಸುವಂತಹ ಶಕ್ತಿವರ್ಧಕವಾದ, ಸರ್ವರೋಗ ನಿವಾರಣೆಯಾದ, ಆರೋಗ್ಯ ಭಾಗ್ಯವನ್ನು ಕೊಡುವಂತಹ ಅಷ್ಟಕವಾಗಿದೆ. ಅಸ್ತಮಾ ವ್ಯಾಧಿ ಇರುವವರು ಓದಿ ನೀರಿನಲ್ಲಿ ಅಭಿಮಂತ್ರಿಸಿ ಸ್ನಾನ ಮಾಡಿದರೆ ಭಕ್ತಿ ಹಾಗೂ ಶ್ರದ್ಧೆಯಿಂದ ಬಹಳ ಬೇಗ ವಾಸಿಯಾಗುತ್ತದೆ. ಪಕ್ಕೆಗಳಲ್ಲಿ ಶೀತ ತುಂಬಿರುವವರು ಶ್ರೀ ಶೀತಲಾಷ್ಟಕ ಓದಿ ದೇವಿಗೆ ಜೇನುತುಪ್ಪ ನೈವೇದ್ಯ ಮಾಡಿ ಪ್ರಸಾದವನ್ನು ತಿನ್ನುತ್ತಲಿದ್ದರೆ ಪಕ್ಕೆಗಳಲ್ಲಿ ತುಂಬಿರುವಂತಹ ಕಫ ಶೀತ ಬಹಳ ಬೇಗ ನಿವಾರಣೆಯಾಗುತ್ತದೆ. ಶೀತದಿಂದ ತಲೆನೋವು ಬರುತ್ತಿದ್ದರೆ ಶ್ರೀ ಮಾತಾ ಶೀತಲಾಷ್ಟಕ ಓದಿ ಕೊಬ್ಬರಿ ಎಣ್ಣೆಯಲ್ಲಿ ಅಭಿಮಂತ್ರಿಸಿ ತಲೆಗೆ ಹಚ್ಚಿಕೊಳ್ಳುತ್ತಾ ಬಂದರೆ ಸ್ವಲ್ಪ ದಿವಸಗಳಲ್ಲೇ ತಲೆನೋವು ನಿವಾರಣೆಯಾಗುತ್ತದೆ. ಬಾಣಂತಿಯರಿಗೆ ತಲೆಗೆ ಸನ್ನಿ ಹತ್ತಿ ವಾಸಿಯಾಗುವುದಿಲ್ಲವೋ ಅಂತಹವರಿಗೆ ಶ್ರೀಮಾತಾ ಶೀತಲಾಷ್ಟಕ ಓದಿ ಬಿಸಿ ನೀರಿಗೆ ಅಭಿಮಂತ್ರಿಸಿ ಸ್ನಾನ ಮಾಡಿದರೆ ಸನ್ನಿ ಕಾಯಿಲೆ ವಾಸಿಯಾಗಿ ಆರೋಗ್ಯವಂತರಾಗಿರುತ್ತಾರೆ. ಯಾರಿಗೆ ಅರ್ಧ ತಲೆನೋವು ಬರುತ್ತದೆಯೋ ಅಂತಹವರು 12 ದಿವಸ ಶೀತಲಾಷ್ಟಕ ಓದಿ ವಿಭೂತಿ ಅಥವಾ ಕುಂಕುಮದಲ್ಲಿ ಅಭಿಮಂತ್ರಿಸಿ ಇಟ್ಟುಕೊಂಡರೆ ಬಹಳ ಬೇಗ ಅರ್ಧ ತಲೆನೋವು ನಿವಾರಣೆಯಾಗುತ್ತದೆ. ಯಾರ ಕಣ್ಣುಗಳಲ್ಲಿ ಕಾರಣವಿಲ್ಲದೆ ಒಂದೇ ಸಮನೆ ನೀರು ಹರಿಯುತ್ತಿದ್ದರೆ ಅಂತಹವರು ಪ್ರತಿದಿನ ಶೀತಲಾಷ್ಟಕವನ್ನು ಓದುತ್ತಾ ಬಂದರೆ ಬಹಳ ಬೇಗ ಕಣ್ಣಲ್ಲಿ ನೀರು ಸುರಿಯುವುದು ನಿಂತು ಹೋಗಿ ಕಣ್ಣು ಶುಭ್ರವಾಗುತ್ತದೆ. ಗರ್ಭಿಣಿ ಹೆಂಗಸರು 9 ತಿಂಗಳು ಆರೋಗ್ಯವಾಗಿದ್ದು ಕೆಲವರಿಗೆ ಪ್ರಸವ ಕಾಲದಲ್ಲಿ ಗರ್ಭದಲ್ಲಿ ನೀರು ತುಂಬಿಕೊಂಡು ಮಗು ಬದುಕುವುದು ಕಷ್ಟವಾಗುತ್ತದೆ. ಆದ್ದರಿಂದ ಗರ್ಭಿಣಿಯರು 9 ತಿಂಗಳು ತುಂಬಿದ ತಕ್ಷಣ ಪ್ರತಿದಿನವೂ ಶೀತಲಾಷ್ಟಕ ಓದಿದರೆ ಗರ್ಭದಲ್ಲಿ ನೀರು ತುಂಬಿಕೊಳ್ಳದೆ ಸುಖವಾಗಿ ಪ್ರಸವವಾಗಿ ತಾಯಿ ಮಗು ಆರೋಗ್ಯದಿಂದಿರುತ್ತಾರೆ. ಯಾರು ಹೆಚ್ಚು ಮೂತ್ರವನ್ನು ಮಾಡುತ್ತಾರೋ, ಯಾರು ರಾತ್ರಿ ಹೊತ್ತು 4-5 ಬಾರಿ ಮೂತ್ರವನ್ನು ಮಾಡುತ್ತಾರೋ, ಯಾರಿಗೆ ಮೂತ್ರದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗಿರುತ್ತದೋ ಅಂತಹವರು ಶ್ರೀ ಶೀತಲಾಷ್ಟಕವನ್ನು ಪ್ರತಿ ದಿವಸ ಓದಿದರೆ ಯೂರಿನ್ ಶುಗರ್ ನಾರ್ಮಲ್ ಆಗುತ್ತದೆ. ಈ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ಮಕ್ಕಳಿಗೆ ಉಸಿರಾಟದ ತೊಂದರೆ ಇದ್ದರೆ, ಬಹಳ ಶೀತ ಆಗಿದ್ದರೆ, ಬಹಳ ಎಳೆತ ಆಗಿದ್ದರೆ ಶೀತಲಾಷ್ಟಕ ಓದಿ ವಿಭೂತಿ ಹಾಗೂ ಕುಂಕುಮವನ್ನು ಅಭಿಮಂತ್ರಿಸಿ ಎದೆ, ಪಕ್ಕೆಗಳು ಹಾಗೂ ಬೆನ್ನಿಗೆ ಹಚ್ಚಿ ಕುಂಕುಮವನ್ನು ಹಣೆಗೆ ಇಟ್ಟರೆ ದೇವಿಯ ಅನುಗ್ರಹದಿಂದ ಬಹಳ ಬೇಗ ಆರೋಗ್ಯವಂತರಾಗುತ್ತಾರೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಜನರಿಗೆ ಆರೋಗ್ಯ ಭಾಗ್ಯವನ್ನು ಕಲ್ಪಿಸಿಕೊಡುವ ಶೀತಲಾ ಮಾತೆಯ ಮಹಿಮೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.